ಸರ್, ನನ್ನ ಹೆಸರು ಮಾರುತಿ ಅಂತೇಳಿ. ನಾನೀಗ ಬೆಳಗಿನ ಜಾವ ಒಂಬತ್ತು ಹತ್ತು ಗಂಟೆಗೆ ಪೆಟ್ರೋಲ್ ಬಂಕಿಗೆ ಬಂದೆ. ನನ್ನ ಆ್ಯಕ್ಚುಲಿ ಶೈನ್ ಗಾಡಿ ಬಿ ಎಸ್ ಸಿಕ್ಸ್ ಇಂಜನ್ನು, ಅದರಲ್ಲಿ ಮುಕ್ಕಾಲು ಲೀಟ್ರ್ ಪೆಟ್ರೋಲ್ ಇತ್ತು. ಇಲ್ಲಿ ಬಂದು ಎರಡುನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ. ಎರಡುನೂರು ಪೆಟ್ರೋಲ್ ಹಾಕ್ಸಿದ್ರೆ ಅದು ಮುಳ್ಳು ಮೇಲೆ ಹೋಗಲಿಲ್ಲ, ರೆಡ್ಡಿಗೆ ರೆಡ್ಡಲ್ಲೇ ಇತ್ತು. ನೋಡ್ರಿ, ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ಅವ್ರು ಇಟ್ಕೊಂಡಿದ್ರು ಕೆಳಗಡೆ. ನನಗೆ ಜೀರೋ ನೋಡೋಕೆ ಹೇಳಿದ್ರು. ಜೀರೋ ನೋಡ್ತಿದ್ರೆ ಕೆಳಗಡೆ ಪೆಟ್ರೋಲ್ ಬೀಳಿಲ್ಲ, ಬಿದ್ದಿಲ್ಲ. ಪೆಟ್ರೋಲ್ ಯಾಕೆ ಬೀಳ್ತಾ ಇಲ್ಲ ಅಂತಂದರೆ ಹಿಂಗೆ ಸಡನ್ ನಾನು ಹೇಳಿದ್ಮೇಲೆ ಗನ್ ಮ್ಯಾಕ್ ತೆಗೆದು ಪೆಟ್ರೋಲ್ ಬಿಟ್ಟರು. ಅಷ್ಟೊತ್ತಿಗೆ ಅರವತ್ತೇಳು ರೂಪಾಯಿ ಹೊಡಿತಲ್ಲಿ. ಓಡಿದಾಗ ಪೆಟ್ರೋಲ್ ಹಾಕಿದ್ರೆ ದುಡ್ಡು ಬಂದು ಏನು ಮಾಡಿದೆ, ಚಾವಿ ಆನ್ ಮಾಡಿದ್ರೆ ಸಿಂಬಲ್ ಮೇಲೆ ಹೋಗಲಿಲ್ಲ. ಇದು ಮೇಲೆ ಸಿಂಬಲ್ ಹೋಗಿಲ್ಲ, ನನಗೆ ಪೆಟ್ರೋಲ್ ಬಿದ್ದಿಲ್ಲ, ಇದರಲ್ಲಿ ಕಡಿಮೆ ಆಗಿದೆ ಅಂತ ಕೇಳಿದ್ರೆ ಇಲ್ಲರಿ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿ ಆನ್ ಮಾಡಿ ಆಫ್ ಮಾಡಿದರೆ ಅದು ಸಿಂಬಲ್ ರೆಡ್ಡಲ್ಲೇ ತೋರಿಸ್ತಿತ್ತು. ಏ ನೋಡಪ್ಪ ರೆಡ್ಡಲ್ಲಿ ತೋರಿಸಿದೆ, ನನಗೆ ಪೆಟ್ರೋಲ್ ಬಿದ್ದಿಲ್ಲ, ಅನ್ಯಾಯ ಆಗಿದೆ ಅಂತ ಕೇಳಿದ್ರೆ ಏ ನನಗೆ ಗೊತ್ತಿಲ್ಲ ರೀ, ನೀವು ಏನಾರು ಮಾಡ್ಕ್ಯಾರ ಅಂತಂದ್ರು. ಅದೇ ಕಾರಣ ನಾನು ಇದೆ ಪೆಟ್ರೋಲ್ ಬಂಕಲ್ಲಿ ಪಕ್ಕದಲ್ಲೇ ಒಂದು ಇದಿದೆ ಮೆಕ್ಯಾನಿಕ್ ಶಾಪು, ಅಲ್ಲಿ ಪೆಟ್ರೋಲ್ ತೆಗೆಸಿದ್ದೀನಿ. ನಂದು ಮುಕ್ಕಾಲು ಲೀಟ್ರ್ ಪ್ಲಸ್ ಇದೆ ಎರಡುನೂರು ರೂಪಾಯಿ ಪೆಟ್ರೋಲ್, ಮೂರುವರೆ ಲೀಟ್ರ್ ಪೆಟ್ರೋಲ್ ಬರಬೇಕಾಗಿದ್ದು ಕೇವಲ ಒಂದೂವರೆ ಲೀಟ್ರ್ ಬಂದಿದೆ. ನಾನು ಟ್ಯಾಂಕ್ ಸಮೇತ ಬಿಚ್ಚಿದ್ದು, ಅವರೇ ಬಿಚ್ಚಿದ್ದಾರೆ, ನಾನು ಅವ್ರ ಎದುರು ಬಿಚ್ಚಿದ್ದೀನಿ, ಎಲ್ಲ ವಿಡಿಯೋ ಮಾಡಿದ್ದೀನಿ. ಇಷ್ಟೇ ಪೆಟ್ರೋಲ್ ಅಂತ ಕೇಳಿದರೆ ನನಗೆ ಗೊತ್ತಿಲ್ಲ ಏನು ಮಾಡ್ಕೊಂಡು ನೀನು ಅಂತ ಕೇಳ್ತಾ ಇದ್ದಾರೆ. ಓನರ್ ಫೋನ್ ಮಾಡಿದ್ರೆ ಅವರು ಲೆಕ್ಕಕ್ಕಿಲ್ದಂಗೆ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಲೋಕಲ್ ಎಲ್ಲ ಹೇಳ್ತಾ ಇದ್ದಾರೆ ಸ್ಥಳೀಯರಿಗೆ, ನಾವು ಒಂದಿನ ಹಾಕ್ಸ್ತೀವಿ. ಸ್ಥಳೀಯರು ಈಗ ಟ್ರಾಕ್ಟರ್ಗಳಿಗೆ, ಟಿಪ್ಪರ್ಗಳಿಗೆ, ಹಳ್ಳಿ ಮಾರಂಥವ್ರು ಎಲ್ಲ ಪ್ರತಿದಿನ ಹಾಕ್ಸ್ತಾ ಇದ್ದಾರೆ. ಅವ್ರು ಯಾರಿಗೆ ನನಗಾದ ಅನ್ಯಾಯ ಬೇರೆಯವ್ರಿಗೆ ಯಾರಿಗೂ ಆಗದೇ ಇರಲಿ ಅಂತ ನನ್ನೊಂದು ಮನವಿ. ಇವ್ರ ಈ ಥರ ಮೋಸಗಾರರನ್ನ ತೆಗೆದ್ಬಿಟ್ಟು ಬೇರೆಯವ್ರ ಕೆಲಸ ತಗೊಳ್ಳಿ, ಇಲ್ಲ ಈ ಥರ ಬಗ್ ಪೆಟ್ರೋಲ್ ಬಂಕ್ಗಳಲ್ಲಿ ಈ ಥರ ಅನ್ಯಾಯಗಳನ್ನು ತಡೆಗಟ್ಟಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ.
ಇದ್ರ ಬಗ್ಗೆ ಮಾತಾಡಿ.
ಓನರ್ ಕೇಳಿದ್ರೆ ಇಲ್ಲ ತಪ್ಪಾಗಿರುತ್ತೆ ನಮ್ಮ ಹುಡುಗರದು, ನಾ ಕಾಲು ಇಡಿಸ್ತೀನಿ, ಕಾಲು ಬೀಳಿಸ್ತೀನಿ, ನಾ ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ ಅವ್ರು ಇವಾಗ.
ನಮ್ಮರ ತಪ್ಪಾಗೈತೆ.
ಸರ್, ನಮಗಾಗಿರೋ ಅನ್ಯಾಯ ಯಾರು ಕೇಳ್ಬೇಕು ಸರ್? ನಮಗೆ ಪ್ರತಿದಿನ ಎಲ್ಲರದೂ ಸಮಸ್ಯೆ ಇದೆ.
ನಾ ಯಾರಿಗನ್ನ ಹೇಳ
ನಾನು ಕೇಳಿದ್ರೆ ನನ್ನ ಜೊತೆಗೆ ಐವತ್ತು ಜನ ಬಂದಿದ್ದಾರೆ, ನಂದು ಹಿಂಗಾಗಿದೆ ನಿನ್ನೆ ಅಂತೇಳಿ ಇವತ್ತು ಅವ್ರು ಮಾತಾಡ್ತಾರೆ ಕೇಳ್ಬೇಕಾದ್ರೆ.
ಇದ್ರಂಗ ನಾವು ಒಳ್ಳೆ ರಾತ್ರಿ ಹೊತ್ತು ಹೇಳಕ್ ಬಂದ.
ಸರ್, ನನ್ನ ಹೆಸರು ಮಾರುತಿ ಅಂತೇಳಿ. ನಾನೀಗ ಬೆಳಗಿನ ಜಾವ ಒಂಬತ್ತು ಹತ್ತು ಗಂಟೆಗೆ ಪೆಟ್ರೋಲ್ ಬಂಕಿಗೆ ಬಂದೆ. ನನ್ನ ಆ್ಯಕ್ಚುಲಿ ಶೈನ್ ಗಾಡಿ ಬಿ ಎಸ್ ಸಿಕ್ಸ್ ಇಂಜನ್ನು, ಅದರಲ್ಲಿ ಮುಕ್ಕಾಲು ಲೀಟ್ರ್ ಪೆಟ್ರೋಲ್ ಇತ್ತು. ಇಲ್ಲಿ ಬಂದು ಎರಡುನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ. ಎರಡುನೂರು ಪೆಟ್ರೋಲ್ ಹಾಕ್ಸಿದ್ರೆ ಅದು ಮುಳ್ಳು ಮೇಲೆ ಹೋಗಲಿಲ್ಲ, ರೆಡ್ಡಿಗೆ ರೆಡ್ಡಲ್ಲೇ ಇತ್ತು. ನೋಡ್ರಿ, ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ಅವ್ರು ಇಟ್ಕೊಂಡಿದ್ರು ಕೆಳಗಡೆ. ನನಗೆ ಜೀರೋ ನೋಡೋಕೆ ಹೇಳಿದ್ರು. ಜೀರೋ ನೋಡ್ತಿದ್ರೆ ಕೆಳಗಡೆ ಪೆಟ್ರೋಲ್ ಬೀಳಿಲ್ಲ, ಬಿದ್ದಿಲ್ಲ. ಪೆಟ್ರೋಲ್ ಯಾಕೆ ಬೀಳ್ತಾ ಇಲ್ಲ ಅಂತಂದರೆ ಹಿಂಗೆ ಸಡನ್ ನಾನು ಹೇಳಿದ್ಮೇಲೆ ಗನ್ ಮ್ಯಾಕ್ ತೆಗೆದು ಪೆಟ್ರೋಲ್ ಬಿಟ್ಟರು. ಅಷ್ಟೊತ್ತಿಗೆ ಅರವತ್ತೇಳು ರೂಪಾಯಿ ಹೊಡಿತಲ್ಲಿ. ಓಡಿದಾಗ ಪೆಟ್ರೋಲ್ ಹಾಕಿದ್ರೆ ದುಡ್ಡು ಬಂದು ಏನು ಮಾಡಿದೆ, ಚಾವಿ ಆನ್ ಮಾಡಿದ್ರೆ ಸಿಂಬಲ್ ಮೇಲೆ ಹೋಗಲಿಲ್ಲ. ಇದು ಮೇಲೆ ಸಿಂಬಲ್ ಹೋಗಿಲ್ಲ, ನನಗೆ ಪೆಟ್ರೋಲ್ ಬಿದ್ದಿಲ್ಲ, ಇದರಲ್ಲಿ ಕಡಿಮೆ ಆಗಿದೆ ಅಂತ ಕೇಳಿದ್ರೆ ಇಲ್ಲರಿ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿ ಆನ್ ಮಾಡಿ ಆಫ್ ಮಾಡಿದರೆ ಅದು ಸಿಂಬಲ್ ರೆಡ್ಡಲ್ಲೇ ತೋರಿಸ್ತಿತ್ತು. ಏ ನೋಡಪ್ಪ ರೆಡ್ಡಲ್ಲಿ ತೋರಿಸಿದೆ, ನನಗೆ ಪೆಟ್ರೋಲ್ ಬಿದ್ದಿಲ್ಲ, ಅನ್ಯಾಯ ಆಗಿದೆ ಅಂತ ಕೇಳಿದ್ರೆ ಏ ನನಗೆ ಗೊತ್ತಿಲ್ಲ ರೀ, ನೀವು ಏನಾರು ಮಾಡ್ಕ್ಯಾರ ಅಂತಂದ್ರು. ಅದೇ ಕಾರಣ ನಾನು ಇದೆ ಪೆಟ್ರೋಲ್ ಬಂಕಲ್ಲಿ ಪಕ್ಕದಲ್ಲೇ ಒಂದು ಇದಿದೆ ಮೆಕ್ಯಾನಿಕ್ ಶಾಪು, ಅಲ್ಲಿ ಪೆಟ್ರೋಲ್ ತೆಗೆಸಿದ್ದೀನಿ. ನಂದು ಮುಕ್ಕಾಲು ಲೀಟ್ರ್ ಪ್ಲಸ್ ಇದೆ ಎರಡುನೂರು ರೂಪಾಯಿ ಪೆಟ್ರೋಲ್, ಮೂರುವರೆ ಲೀಟ್ರ್ ಪೆಟ್ರೋಲ್ ಬರಬೇಕಾಗಿದ್ದು ಕೇವಲ ಒಂದೂವರೆ ಲೀಟ್ರ್ ಬಂದಿದೆ. ನಾನು ಟ್ಯಾಂಕ್ ಸಮೇತ ಬಿಚ್ಚಿದ್ದು, ಅವರೇ ಬಿಚ್ಚಿದ್ದಾರೆ, ನಾನು ಅವ್ರ ಎದುರು ಬಿಚ್ಚಿದ್ದೀನಿ, ಎಲ್ಲ ವಿಡಿಯೋ ಮಾಡಿದ್ದೀನಿ. ಇಷ್ಟೇ ಪೆಟ್ರೋಲ್ ಅಂತ ಕೇಳಿದರೆ ನನಗೆ ಗೊತ್ತಿಲ್ಲ ಏನು ಮಾಡ್ಕೊಂಡು ನೀನು ಅಂತ ಕೇಳ್ತಾ ಇದ್ದಾರೆ. ಓನರ್ ಫೋನ್ ಮಾಡಿದ್ರೆ ಅವರು ಲೆಕ್ಕಕ್ಕಿಲ್ದಂಗೆ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಲೋಕಲ್ ಎಲ್ಲ ಹೇಳ್ತಾ ಇದ್ದಾರೆ ಸ್ಥಳೀಯರಿಗೆ, ನಾವು ಒಂದಿನ ಹಾಕ್ಸ್ತೀವಿ. ಸ್ಥಳೀಯರು ಈಗ ಟ್ರಾಕ್ಟರ್ಗಳಿಗೆ, ಟಿಪ್ಪರ್ಗಳಿಗೆ, ಹಳ್ಳಿ ಮಾರಂಥವ್ರು ಎಲ್ಲ ಪ್ರತಿದಿನ ಹಾಕ್ಸ್ತಾ ಇದ್ದಾರೆ. ಅವ್ರು ಯಾರಿಗೆ ನನಗಾದ ಅನ್ಯಾಯ ಬೇರೆಯವ್ರಿಗೆ ಯಾರಿಗೂ ಆಗದೇ ಇರಲಿ ಅಂತ ನನ್ನೊಂದು ಮನವಿ. ಇವ್ರ ಈ ಥರ ಮೋಸಗಾರರನ್ನ ತೆಗೆದ್ಬಿಟ್ಟು ಬೇರೆಯವ್ರ ಕೆಲಸ ತಗೊಳ್ಳಿ, ಇಲ್ಲ ಈ ಥರ ಬಗ್ ಪೆಟ್ರೋಲ್ ಬಂಕ್ಗಳಲ್ಲಿ ಈ ಥರ ಅನ್ಯಾಯಗಳನ್ನು ತಡೆಗಟ್ಟಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ.
ಇದ್ರ ಬಗ್ಗೆ ಮಾತಾಡಿ.
ಓನರ್ ಕೇಳಿದ್ರೆ ಇಲ್ಲ ತಪ್ಪಾಗಿರುತ್ತೆ ನಮ್ಮ ಹುಡುಗರದು, ನಾ ಕಾಲು ಇಡಿಸ್ತೀನಿ, ಕಾಲು ಬೀಳಿಸ್ತೀನಿ, ನಾ ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ ಅವ್ರು ಇವಾಗ.
ನಮ್ಮರ ತಪ್ಪಾಗೈತೆ.
ಸರ್, ನಮಗಾಗಿರೋ ಅನ್ಯಾಯ ಯಾರು ಕೇಳ್ಬೇಕು ಸರ್? ನಮಗೆ ಪ್ರತಿದಿನ ಎಲ್ಲರದೂ ಸಮಸ್ಯೆ ಇದೆ.
ನಾ ಯಾರಿಗನ್ನ ಹೇಳ
ನಾನು ಕೇಳಿದ್ರೆ ಇವತ್ತು ನನ್ನ ಜೊತೆಗೆ ಐವತ್ತು ಜನ ಬಂದಿದ್ದಾರೆ, ನಂದು ಹಿಂಗಾಗಿದೆ ನಿನ್ನೆ ಅಂತೇಳಿ ಇವತ್ತು ಅವ್ರು ಮಾತಾಡ್ತಾರೆ ಕೇಳ್ಬೇಕಾದ್ರೆ.
ಇದ್ರಂಗ ನಾವು ಒಳ್ಳೆ ರಾತ್ರಿ ಹೊತ್ತು ಹೇಳಕ್.